ಲಾಗುತ್ತಿದೆ. ಸಂಘಟನೆಯಲ್ಲಿ ಸ್ವಲ್ಪ ವ್ಯತ್ಯಾಸವಾಗಿದೆ. ಮುಂದೆ ಎಲ್ಲವೂ ಸರಿಯಾಗತ್ತೆ ಎಂಬ ವಿಶ್ವಾಸವನ್ನ ಸಂಸದ ಕೋಟ ಶ್ರೀನಿವಾಸ್ ಪೂಜಾರಿ ವ್ಯಕ್ತಪಡಿಸಿದ್ದಾರೆ. ಶಿವಮೊಗ್ಗದಲ್ಲಿ ಮಾತಾಡಿದ ಅವರು, ಮಳೆ ಬರುವ ಮೊದಲು ಗುಡುಗು ಸಿಡಿಲು ಬರುತ್ತೆ, ಅದೇ ರೀತಿ ಮುಂದೆ ಎಲ್ಲ ಸರಿ ಹೋಗುತ್ತೆ. ಕಾಂಗ್ರೆಸ್ ಆಡಳಿತದಲ್ಲಿ ವಿಫಲರಾಗಿದ್ದಾರೆ, ಬಡವರು ನೆಮ್ಮದಿ ಇದ್ದರೆಂದು ಸಿಎಂ ಹೇಳ್ತಿದ್ದಾರೆ. ಆದ್ರೆ ಮಂಡ್ಯದಲ್ಲಿ ಜನ ಗುಳೆ ಹೋಗ್ತಾ ಇದ್ದಾರೆ. ಹನ್ನೆರಡು ಲಕ್ಷ ಪಡಿತರ ಚೀಟಿ ರದ್ದಾಗಿದೆ. ಪ್ರತಿಪಕ್ಷವಾಗಿ ಸಂಘಟನೆ ಬಲಪಡಿಸಬೇಕಾಗಿತ್ತು. ಮುಂದೆ ಸಂಘಟನೆ ಸರಿಪಡಿಸಿಕೊಂಡು ಮುಂದೆ ಹೋಗ್ತೇವೆ ಎಂದು ಹೇಳಿದರು.
ಒಂದು ಪ್ರತಿಪಕ್ಷವಾಗಿ ರಾಜ್ಯದಾದ್ಯಂತ ಸಂಘಟನಾತ್ಮಕವಾದಂಥ ಹೋರಾಟಗಳನ್ನು ಮಾಡಬೇಕಾದಂಥ ಗುರುತರವಾದಂಥ ಜವಾಬ್ದಾರಿ ಇರುವಂಥ ಪಾರ್ಟಿ ನಮ್ಮದು. ಅಲ್ಲೋ ಎಲ್ಲೋ ಒಂದಷ್ಟು ವ್ಯತ್ಯಾಸಗಳಾಗಿದ್ದು ಸತ್ಯ. ಪಾರ್ಟಿ ಹಿರಿಯರು ಎಲ್ಲರನ್ನ ಸಮಾಧಾನಪಡಿಸಿ ಸರಿಯಾದ ನಿರ್ಧಾರ ತಗೊಂಡು ಮತ್ತಷ್ಟು ಶಕ್ತಿಯುತವಾಗಿ ಕೆಲಸ ಮಾಡುವಂಥ ವಾತಾವರಣ ನಿರ್ಮಾಣ ಆಗುತ್ತೆ ಅನ್ನೋದು ನನ್ನ ಭಾವನೆ. ಪ್ರಚಲಿತ ದಿವಸಗಳಲ್ಲಿ ಕಾಂಗ್ರೆಸ್ಸಿನ ಸರ್ಕಾರ ಸಂಪೂರ್ಣವಾಗಿ ಆಡಳಿತದಲ್ಲಿ ವಿಫಲವಾಗಿರುವಂಥ ಒಂದು ವಾತಾವರಣ ಸೃಷ್ಟಿಯಾಗಿದೆ. ನಾವು ಬಡವರು ನೆಮ್ಮದಿಯಲ್ಲಿದ್ದಾರೆ ಅಂತೇಳಿ ಮುಖ್ಯಮಂತ್ರಿಗಳು ಹೇಳ್ತಾ ಇದ್ದಾರೆ. ಆದರೆ ಮಂಡ್ಯ ಜಿಲ್ಲೆಯ ಬಹುತೇಕ ಭಾಗಗಳಲ್ಲಿ ಬಡವರು ಗೂಳೆ ಹೋಗುವಂಥ ಪರಿಸ್ಥಿತಿಗಳು ನಿರ್ಮಾಣ ಆಗಿದ್ದನ್ನು ನೋಡ್ತಾ ಇದ್ದೇವೆ. ಹನ್ನೆರಡು ಲಕ್ಷ ಪಡಿತರ ಚೀಟಿಗಳು ರದ್ದಾಗಿವೆ. ಯಾವ ಕಾರಣಕ್ಕೋಸ್ಕರ ರದ್ದು ಮಾಡಿದ್ದಾರೆ ಅನ್ನೋದು ಅವರಿಗೆ ಸಂಬಂಧಪಟ್ಟದ್ದು. ಆದರೆ ಬಡವರ ಮನೆಗೆ ಕೊಡ್ತಾ ಇರುವಂಥ ಅನ್ನಭಾಗ್ಯದ ಐದು ಕೆ ಜಿ ಉಚಿತವಾದಂಥ ಅಕ್ಕಿ, ಕರ್ನಾಟಕ ರಾಜ್ಯಕ್ಕೆ ಇಪ್ಪತ್ತೆರಡು ಲಕ್ಷ ಕ್ವಿಂಟಲ್ ಅಕ್ಕಿಯನ್ನು ಮೋದಿ ಸರ್ಕಾರ ಉಚಿತವಾಗಿ ಕಳಿಸಿಕೊಡ್ತಾ ಇದೆ. ಆ ಅಕ್ಕಿಯನ್ನು ಮಾತ್ರ ಇವತ್ತು ಕೊಡ್ತಾ ಇದ್ದಾರೆ. ಬಿ ಪಿ ಎಲ್ ರದ್ದಾದರೆ ಅಕ್ಕಿ ರದ್ದಾಗುತ್ತೆ, ಆಯುಷ್ಮಾನ್ ಭಾರತ್ ರದ್ದಾಗುತ್ತೆ, ಮಕ್ಕಳಿಗೆ ಕೊಡಬಹುದಂಥ ವಿದ್ಯಾಭ್ಯಾಸದ ಸವಲತ್ತುಗಳು ರದ್ದಾಗುತ್ತೆ, ಬಡವರಿಗೆ ಬರುವಂಥ ಪಿಂಚಣಿಗಳು ರದ್ದಾಗುತ್ತೆ. ಆ ಹಿನ್ನೆಲೆಯಲ್ಲಿ ಹನ್ನೆರಡು ಲಕ್ಷ ಕಾರ್ಡನ್ನು ರದ್ದು ಮಾಡುವಂಥ ಇವರ ಯೋಜನೆ ಏನಿದೆ ಅದನ್ನು ವಿರೋಧಿಸಿ ಇಡೀ ರಾಜ್ಯಾದ್ಯಂತ ಪ್ರತಿಭಟನೆ ಮಾಡಬೇಕು ಅಂತ ಹೇಳಿ ಭಾರತೀಯ ಜನತಾ ಪಕ್ಷ ನಿರ್ಧಾರವನ್ನು ಮಾಡ್ತಾ ಇದೆ. ಈ ಎಲ್ಲ ಹಿನ್ನೆಲೆಯಲ್ಲಿ ಒಂದು ಸಂಘಟನಾತ್ಮಕವಾದಂಥ ಹೋರಾಟ ಕೊಡುವಂಥ ಶಕ್ತಿ ನಾವು ಮತ್ತೊಮ್ಮೆ ಬರುತ್ತೆ. ಪಾರ್ಟಿ ಒಟ್ಟಾಗಿ ಒಂದಾಗಿ ಕೆಲಸ ಮಾಡುತ್ತೆ. ಕೆಲವೇ ದಿವಸಗಳಲ್ಲಿ ನೀವು ಕಾಯಬೇಕಂತ ನಾನು ವಿನಂತಿ.
ಸರ್, ಪಕ್ಷದಲ್ಲಿ
ಇದರಿಂದ ಪಕ್ಷದ ಡ್ಯಾಮೇಜ್ ಜಾಸ್ತಿ ಆಗ್ತಿದೆ ಅಂತ ಹೇಳಿ ನಿಮ್ಮ
ನಾನು ಅದೇ ಹೇಳಿದೆ, ಮಳೆ ಬರೋ ಮುಂಚೆ ಗುಡುಗು ಸಿಡಿಲುಗಳೆಲ್ಲ ಬರುತ್ತೆ, ಸ್ವಾಭಾವಿಕ ಅದೆಲ್ಲ.
ಸರ್ ಕೇವಲ ಒಂದು ಬಾರಿ ಅಲ್ಲ ಸರ್,
ನಂತರ ತಂಪನೆ ಮಳೆ ಬರುತ್ತೆ, ನೀವು ಆತಂಕ ಬೇಡ, ನಿಮ್ಮ ಶುಭಾಶಯಗಳಿರಲಿ.
ಸರ್, ಬಣ ರಾಜಕೀಯದ
ಸರ್ ಪಾರ್ಟಿ ವಿತ್ ಡಿಫರೆನ್ಸ್ ಅಂತ ಡಿಫರೆನ್ಸ್ ಜಾಸ್ತಿ
ಅಲ್ಲ ಸರ್,
ಬಗ್ಗೆ ಬಣ ರಾಜಕೀಯದ ಬಗ್ಗೆ ನಿಮ್ ನಿಲುವು
ಆಯ್ತು ಅನ್ಸ್ತಾ ಇದೆಯಲ್ಲ sir. Sir
ನಾನು ಅದನ್ನೇ ಹೇಳಿದೆ ನಿಮ್ಮ ಹತ್ರ, ಇಷ್ಟೊಳಗೆ ಅದೇ ಮಾತಾಡಿದ್ದಲ್ಲ.
ಸರಿ.
ಸರ್ ಕೇವಲ
sir party with
ಸಣ್ಣ
ಒಂದಲ್ಲ
difference ಅಂತ
ಮೂರ್ ನಾಲ್ಕು
ಪುಟ್ಟ
ಸರ್.
ಬಣ, ಒಂದಲ್ಲ
ಹೇಳ್ತೀರಾ ಸರ್,
ಸಣ್ಣ
ಎರಡ್ ಮೂರು
ಬಟ್
ಒಂದು ಪಾರ್ಟಿ,
ಬಣಗಳಾಗಿದ್ದಾವೆ.
ಡಿಫರೆನ್ಸ್ಗಳು ಜಾಸ್ತಿ ಆದಾಗ ಈ ತರ
ನಾನು ನಾನು ನಮ್ಮನ್ನು ಸಮರ್ಥನೆ ಮಾಡ್ಕೊಳ್ಳಿಕ್ಕೆ ಹೋಗ್ತಾ ಇಲ್ಲ. ಬದಲಾಗಿ ಒಂದು ಪ್ರತಿಪಕ್ಷವಾಗಿ ಪ್ರಬಲವಾಗಿ ಮತ್ತಷ್ಟು ಕೆಲಸಗಳನ್ನು ಮಾಡಬೇಕಾದಂಥ ಅನಿವಾರ್ಯತೆಯ ಮಧ್ಯೆ ಒಂದಿಷ್ಟು ಗೊಂದಲಗಳು ಆಗಿದೆ ಅನ್ನೋ ಸತ್ಯ ಇದೆ ನಮ್ಮಲ್ಲಿ. ಅದನ್ನು ಸರಿಪಡಿಸಿಕೊಳ್ತೇವೆ, ಮುಂದೆ ಹೋಗ್ತೇವೆ ಅಂತ ಹೇಳಿದೆ.
ಸರ್, ಕಾರ್ಯಕರ್ತರು ಸಾಕಷ್ಟು ನೊಂದಿದ್ದಾರೆ. ಕೆಲವೊಂದು ಕಡೆ ಪ್ರೆಸ್ ಮೀಟ್ಗಳನ್ನು ಮಾಡ್ತಿದ್ದಾರೆ. ಈ ರೀತಿಯ ಗೊಂದಲಗಳಿಂದ ಕಾರ್ಯಕರ್ತರಿಗೆ ನೋವಾಗುತ್ತೆ ಅಂತ ಹೇಳಿ.
ಎರಡು ಬಣ ಅಲ್ಲ, ಈಗ ಮೂರು ಬಣ ಅಂತ.
ನಾನು ಹೇಳಿದೆ, ಇಲ್ಲ ಇಲ್ಲ, ಈಗ ಭಾರತೀಯ ಜನತಾ ಪಕ್ಷ ಕರ್ನಾಟಕದ ರಾಜ್ಯ ಘಟಕದ ಅಧೀನದಲ್ಲಿರುವಂಥ ಎಲ್ಲ ಸಂಘಟನೆಗಳು ಕೂಡ ಒಟ್ಟಾಗಿ ಕೆಲಸ ಮಾಡೋದು ರೂಢಿ. ನಾನು ಹೇಳಿದೆ ನಿಮ್ಮ ಹತ್ರ, ನಮ್ಮ ಹತ್ರ ಮುಚ್ಚುಮರೆಗಳಿಲ್ಲ, ಸಣ್ಣ ಪುಟ್ಟ ವ್ಯತ್ಯಾಸಗಳಾಗಿದೆ, ಅದನ್ನು ಸರಿಪಡಿಸ್ಕೊಂಡು ಮುಂದೆ ಹೋಗ್ತೇವೆ. ಬೂತ್ ಮಟ್ಟದಲ್ಲಿ ಕಾರ್ಯಕರ್ತರು ಜೋಡೇಟ ಮಾಡ್ತೇವೆ, ಶಕ್ತಿ ಕೇಂದ್ರ ಜೋಡಣೆ ಮಾಡ್ತೇವೆ, ಮಹಾಶಕ್ತಿ ಕೇಂದ್ರ ಜೋಡಣೆ ಮಾಡ್ತೇವೆ. ನಮ್ಮೆಲ್ಲ ಮೋರ್ಚೆಗಳು, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಹಿಂದುಳಿದ ವರ್ಗ, ಮಹಿಳಾ ಮೋರ್ಚಾ, ರೈತ ಮೋರ್ಚಾ ಎಲ್ಲವೂ ಕೂಡ ಸಂಘಟನೆಗಳು ಮಾಡ್ತೇವೆ. ಸರ್ಕಾರದ ವಿರುದ್ಧವಾಗಿ ಇವತ್ತು ನಾವು ಕೊಡ್ತಾ ಇರುವಂಥ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಿದ್ದಾಗ ಕಿಸಾನ್ ಸಮ್ಮಾನ್ ಯೋಜನೆಯನ್ನು ಕೇಂದ್ರ ಸರ್ಕಾರ ನಾಲ್ಕು ಸಾವಿರ ಕೊಡ್ತಾ ಇತ್ತು, ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರ ಆರು ಸಾವಿರ ಕೊಡ್ತಾ ಇತ್ತು, ರಾಜ್ಯ ಸರ್ಕಾರ ನಾಲ್ಕು ಸಾವಿರ ಕೊಡ್ತಾ ಇತ್ತು. ಯಾವ ದಿವಸ ಸಿದ್ದರಾಮಯ್ಯನ ಸರ್ಕಾರ ಬಂತು ಆ ರೈತರಿಗೆ, ಬಡ ರೈತರಿಗೆ ಕೊಡುವಂಥ ನಾಲ್ಕು ಸಾವಿರ ರೂಪಾಯಿನ ರದ್ದು ಮಾಡಿದರು. ಆ ಎಲ್ಲ ಹಿನ್ನೆಲೆಯಲ್ಲಿ ನಾವು ರೈತ ಮೋರ್ಚವಾಗಿ ರೈತರ ಪರವಾಗಿ ಹೋರಾಟ ಮಾಡುವಾಗ ಇದನ್ನು ಕೈಗೆತ್ತಿಕೊಳ್ಳಬೇಕಾದಂಥ ಅನಿವಾರ್ಯತೆ ಇದೆ. ಎಲ್ಲ ಹಿನ್ನೆಲೆಯನ್ನು ಗಮನದಲ್ಲಿಟ್ಟುಕೊಂಡು ಇವತ್ತು ಕೆಲವು ಮಂತ್ರಿಗಳು ಹೇಳ್ತಾ ಇರುವುದನ್ನು ನಾನು ಕೇಳಿದೆ, ಸಂಸದರ ನೆರವಿಗೆ ಬರಬೇಕಾಗಿತ್ತು ರಾಜ್ಯ ಸರ್ಕಾರಕ್ಕೆ ಅಂತೇಳಿ. ನಾನು ಅವ್ರಿಗೆ ಕೇಳಿದೆ, ಪುನಃ ವಾಪಸ್ ನಿಮ್ಮ ಮೂಲಕೂ ಕೇಳ್ತಾ ಇದ್ದೇನೆ. ಇವತ್ತು ಆಯುಷ್ಮಾನ್ ಭಾರತದಲ್ಲಿ ಐದು ಲಕ್ಷ ರೂಪಾಯಿವರೆಗಿನ ಬಡವರಿಗೆ ಉಚಿತವಾದಂಥ ಶಸ್ತ್ರಚಿಕಿತ್ಸಾ ಸೌಲಭ್ಯ ಇದೆ. ಕರ್ನಾಟಕ ರಾಜ್ಯದಲ್ಲಿ ಇದು ಅನುಷ್ಠಾನ ಆಗ್ತಾ ಇಲ್ಲ. ಯಾಕೆ ಕೇಳಿದ್ರೆ ಇವರ ಆರೋಗ್ಯ ಕಾರ್ಡಿನಲ್ಲಿ ರೇಟ್ ಕಡಿಮೆ ಇದೆ, ಕೇಂದ್ರ ಸರ್ಕಾರ ಕೊಡೋದು ಜಾಸ್ತಿ ಇದೆ. ಹಾಗಾಗಿ ರೇಟ್ ಕಡಿಮೆ ಕೊಡ್ತೀರಿ ಅನ್ನುವ ಕಾರಣಕ್ಕೆ ಖಾಸಗಿ ಆಸ್ಪತ್ರೆಗಳು ಬೆಡ್ಡಿಲ್ಲ ಅಂತ ಹೇಳುವಂಥ ಪರಿಸ್ಥಿತಿಗಳು ನಿರ್ಮಾಣ ಆಗ್ತಿರೋದು ಕಂಡೆವು. ವಿಶ್ವಕರ್ಮ ಯೋಜನೆಗೆ ಹದಿನೆಂಟು ಕುಲಕಸಬುಗಳನ್ನೊಳಗೊಂಡ ಸಾಂಪ್ರದಾಯಿಕ ಕಸಬಿಗೆ ಅವರಿಗೆ ಟ್ರೈನಿಂಗ್ ಕೊಟ್ಟು ಹದಿನೈದು ಸಾವಿರ ರೂಪಾಯಿ ಕಿಟ್ಟು ಕೊಟ್ಟು ಅವರಿಗೆ ಒಂದು ಲಕ್ಷ ರೂಪಾಯಿ ಸಾಲ ಕೊಡುವಂಥ ವಿಶ್ವಕರ್ಮ ಯೋಜನೆಗೆ ಹದಿಮೂರು ಸಾವಿರ ಕೋಟಿ ರೂಪಾಯಿಯನ್ನ ಭದ್ರತೆಯನ್ನು ಇವತ್ತು ಕೇಂದ್ರ ಸರ್ಕಾರ ಕೊಟ್ಟಿದೆ. ಆದರೆ ರಾಜ್ಯ ಸರ್ಕಾರದಲ್ಲಿ ಮುಖ್ಯಮಂತ್ರಿಗಳ ಕಚೇರಿಯಿಂದಲೇ ಜಿಲ್ಲಾಧಿಕಾರಿಯವರಿಗೆ ಸೂಚನೆ ಹೋಗಿ ವಿಶ್ವಕರ್ಮ ಯೋಜನೆ ಬಗ್ಗೆ ಗಡಿಬಿಡಿ ಮಾಡಬೇಡಿ ಅಂತ ಹೇಳ್ತಾರೆ. ಅಂದರೆ ಕೇಂದ್ರ ಸರ್ಕಾರದ ಎಲ್ಲ ಜನಪರ ಯೋಜನೆಗಳನ್ನು ಒಂದು ರೀತಿಯಲ್ಲಿ ಅಡ್ಡ ಹಾಕುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಎಪ್ಪತ್ತು ವರ್ಷದ ಮೇಲ್ಪಟ್ಟಂಥ ಎಲ್ಲ ಹಿರಿಯರಿಗೆ ಆಯುಷ್ಮಾನ್ ಭಾರತನ್ನು ಮಾಡಲಿಕ್ಕೆ ಇವತ್ತು ಕೇಂದ್ರ ಸರ್ಕಾರ ಆದೇಶ ಮಾಡಿದೆ, ಅನುಷ್ಠಾನ ಮಾಡ್ತಾ ಇದೆ. ರಾಜ್ಯ ಸರ್ಕಾರದಿಂದ ಅದನ್ನು ಅನುಷ್ಠಾನ ಪ್ರಾರಂಭ ಮಾಡಿಲ್ಲ. ಹಾಗಾಗಿ ಕೇಂದ್ರ ಸರ್ಕಾರದ ಎಲ್ಲ ಯೋಜನೆಗಳನ್ನು ವಿಫಲ ಮಾಡೋದು ರಾಜ್ಯ ಸರ್ಕಾರದ ಗುರಿಯಾಗಿದೆ ಮತ್ತು ಅಪಪ್ರಚಾರ ಮಾಡಿ ಕೇಂದ್ರ ಸರ್ಕಾರದ ಮೇಲೆ ಗೂಬೆ ಕೂರಿಸುವಂಥ ಪ್ರಯತ್ನಗಳು ನಡೀತಾ ಇದ್ದಾರೆ. ಆ ಹಿನ್ನೆಲೆಯಲ್ಲಿ ನಾನು ಹೇಳ್ತಾ ಇರುವುದು, ಒಂದು ಪ್ರತಿಪಕ್ಷವಾಗಿ ಪ್ರಬಲವಾದ ಹೋರಾಟ ಮಾಡುವಂಥ ಜವಾಬ್ದಾರಿ ನಮಗಿದೆ. ನಾವು ಅದನ್ನು ಮಾಡ್ತೇವೆ. ಅಲ್ಲೂ ಎಲ್ಲ ವ್ಯತ್ಯಾಸ ಇರ್ಬೋದು, ಸರಿಪಡಿಸ್ಕೊಳ್ತೇವೆ.
ಸರ್, ಒಂದು ನಾಲ್ಕು ಗೋಡೆಯಲ್ಲೇ ಇರುವಂತಹದ್ದು ಈಗ ಬಹಿರಂಗವಾಗಿ ಹೇಳಿಕೆ ಕೊಡೋದು, ಯತ್ನಾಳ್ ಒಂದ್ ಕಡೆ ಹೇಳಿಕೆ ಕೊಟ್ಟರೆ, ಈಗ ವಿಜೇಂದ್ರ ಅವರು ಒಂದ್ ಕಡೆ ಹೇಳಿಕೆ ಕೊಟ್ಟರು, ದೊಡ್ಡ ಮಟ್ಟಕ್ಕೆ ನೆಕ್ಸ್ಟ್ ಬರುವಂತ ಚುನಾವಣೆಗೆ ಎಫೆಕ್ಟ್ ಆಗೋದು.
ಇಲ್ಲ, ನನ್ನ ನನ್ನ ಅನಿಸಿಕೆಯಲ್ಲಿ ಬಹಿರಂಗವಾಗಿ ಪಕ್ಷದ ವೇದಿಕೆಯಲ್ಲಿ ಹೇಳಬೇಕಂತ ನಿಯಮಗಳಿದೆ. ಅಲ್ಲ ಎಲ್ಲ ವ್ಯತ್ಯಾಸ ಆಗಿದೆ. ಕೇಂದ್ರ ಸರ್ಕಾರದ ಅಂಗಳದಲ್ಲಿ ಇವತ್ತು ಕೇಂದ್ರದ ನಾಯಕತ್ವದ ಅಂಗಳದಲ್ಲಿ ಚೆಂಡಿದೆ. ನನಗನ್ಸುತ್ತೆ ಎಲ್ಲರನ್ನೂ ಕರೆದು ಒಟ್ಟಾಗಿ ಒಂದಾಗಿ ಹೋಗಲಿಕ್ಕೆ ಸೂಚನೆ ಕೊಡ್ತಾರೆ, ಅದನ್ನೆಲ್ಲರೂ ಅನುಷ್ಠಾನ ಮಾಡ್ತಾರೆ ಅನ್ನುವಂಥ ವಿಶ್ವಾಸವನ್ನು.
ಕರ್ನಾಟಕದ ಮಟ್ಟಿಗೆ ಹೈಕಮಾಂಡ್.